ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಅನುಭವ ಮಂಟಪದ ಮುಂದೆ ಎಲ್ಲ ಶರಣರ ಮುಂದೆ ತಾವು ಕಲ್ಯಾಣವನ್ನ ತೊರೆದು ಕದಳಿಯ ವನಕ್ಕೆ ಹೋಗಿ ಮುಂದಿನ ಸಾಧನೆಯನ್ನ ಮಾಡುತ್ತೇನೆ ಎಂಬ ವಿಷಯವನ್ನ ಪ್ರಸ್ತಾಪಿಸಿರುತ್ತಾರೆ. ಇಂದಿನ ದಿನ ಅವರು ಅನುಭವ ಮಂಟಪವನ್ನ ತೊರೆದು ಹೋಗುವಂತಹ ದಿನ. ಆ ಸಮಯ ಹೇಗಿತ್ತು, ಶರಣರೊಡನೆ ಯಾವ ಮಾತುಕತೆಯಾಯಿತು ಎಂಬುದನ್ನು ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ನೀಲಾಂಬಿಕೆ ನಾಗಲಾಂಬಿಕೆಯರು ಮಂಕಾವರಿಸಿಕೊಂಡು ಶಬ್ದ ಮುಗ್ನರಾಗಿದ್ದರು. ಅಚ್ಚುಮೆಚ್ಚಿನ ಕರುಣೆಯ ಕಂದನನ್ನ ಅಗಲಲಾರದೆ ಅಪಾರ ವ್ಯಥೆಯನ್ನ ಪಡುತ್ತಿದ್ದರು. ತಮ್ಮ ವಿಚಾರ ಸಾಮರ್ಥ್ಯದಿಂದ ವ್ಯಥೆಯನ್ನ ನಿಗ್ರಹಿಸಿಕೊಂಡು ಅಂದು ವಿಶೇಷವಾದ ಉಪಚಾರದಲ್ಲಿ ತೊಡಗಿದರು. ಎಣ್ಣೆಯ ನೀರನ್ನ ಎರೆಯಲು ತೊಡಗಿದಾಗ ಮಹಾದೇವಿ ನಸು ನಕ್ಕಳು. ಮಗಳನ್ನ ಗಂಡನ ಮನೆಗೆ ಕಳಿಸಬೇಕೆಂದು ಈ ಸಂಭ್ರಮವೇ ಅವ್ವ, ಮಾಡಿರಿ, ನಾನೀಗ ವಲ್ಲೆಯನ್ನೆನು. ಸಾಧಕಾವಸ್ಥೆಯಲ್ಲಿ ಇದ್ದ ಕಳವಳ ನನಗೀಗಿಲ್ಲ, ಎಲ್ಲವೂ ಶಿವನ ಪ್ರಸಾದ. ನೀವು ಕೊಟ್ಟುದನ್ನ ಉಣ್ಣುವೆ ಉಡುವೆ. ಅಕ್ಕ ಮಹಾದೇವಿ, ನೀನಿದ್ದ ಗಳಿಗೆಗಳು ಅಮೃತ ಗಳಿಗೆಗಳು. ನಮ್ಮೆಲ್ಲರ ನೆನಪಿನ ನಂದನವನದಲ್ಲಿ ಹಸುರಾಗಿ ಉಳಿದು ನಮ್ಮನ್ನ ಚೇತನಿಸುತ್ತವೆ. ನಿನ್ನನ್ನ ಅಗಲುವಂತಹ ಸಂಕಷ್ಟವನ್ನ ಹೇಗೆ ಸಹಿಸಿಕೊಳ್ಳಲಿ? ನೀಲಾಂಬಿಕೆ ಬಿಗಿದಪ್ಪಿ ಕೇಳಿದಳು. ಅವ್ವ, ನಿನ್ನಂತಹ ಜ್ಞಾನಿಯನ್ನ ಸಾಂತ್ವನಿಸುವ ಶಕ್ತಿ ನನಗುಂಟೆ? ಅಪ್ಪನವರ ಜೀವನ ವೃಕ್ಷದ ಬೇರುಗಳಂತೆ ನೀವು ನಾಗಮ್ಮ ತಾಯಿಯವರು. ನೀವು ಒದಗಿಸುವ ಶಕ್ತಿ ಅಪೂರ್ವವಾಗಿದೆ. ಇಲ್ಲವಾದರೆ ಅವರು ಈ ಮಹಾಕಾರ್ಯವನ್ನ ಕಷ್ಟವಾಗಿ ನಿರ್ವಹಿಸಬೇಕಾಗುತ್ತಿತ್ತು. ಆ ಮಾತು ಅತ್ತ ಇರಲಿ. ನೀನು ಒಂಟಿಯಾಗಿ ಪ್ರವಾಸ ಕೈಗೊಳ್ಳದಿರು ಮಗಳೇ. ಕೆಲವು ಶರಣರನ್ನ ಒಡನೆ ಕರೆದೊಯ್ದು ನಂತರ ಕಳುಹಿಸು. ಆ ಭಯ ಬೇಡ ತಾಯಿ. ಸಾಧಕಳಾಗಿದ್ದಲೇ ನಿರ್ಭೀತಳಾಗಿ ಸಂಚರಿಸಿದೆ. ಈಗ ಏನಾದೀತು? ಕೈಗೊಂಡ ಸಾಧನೆ ಮುಗಿದಿರುವ ಕಾರಣ ಪ್ರಾಣ ಹೋದರೂ ಭಯವಿಲ್ಲ. ಮೇಲೆ ಉಟ್ಟ ಸೀರೆಯಂತೆ ಆತ್ಮನನ್ನ ಮೆಚ್ಚಿದಂತಹ ಶರೀರವಿದೆ. ಅದು ಬಿದ್ದು ಹೋದರೆ ನನಗೇನು ಕಳವಳವಿಲ್ಲ. ನಾನಾಗಿಯೇ ಅರ್ಪಿತ ಮಾಡಬೇಕೆಂದು ಹೊರಟಿರುವೆ. ಅದಕ್ಕೆ ಮುನ್ನ ಅವನೇ ಸೆಳೆದುಕೊಂಡರೆ ಇನ್ನೂ ಒಳಿತಲ್ಲವೇ? ನಿರ್ಲಿಪ್ತಳಾಗಿ ಹೇಳಿದಳು.
ಜೀವಭಾವ ದೇಹಭಾವದ ದೃಷ್ಟಿಯಿಂದ ನಾನು ಆ ಸಲಹೆ ನೀಡಿಲ್ಲ. ಮಾದೇವಕ್ಕ, ತಾನಾಗಿ ಬಂದ ಕಷ್ಟಗಳನ್ನು ಎದುರಿಸೋಣ. ನಾವು ಯಾಕೆ ಕಷ್ಟಗಳನ್ನು ಆಹ್ವಾನಿಸಬೇಕು? ಜಂಗಮ ತಂಡದೊಡನೆ ಶ್ರೀಗಿರಿಯವರೆಗೆ ಹೋಗು. ಧರ್ಮ ಪ್ರಸಾರಕ್ಕಾಗಿ ಅವರು ಅಲ್ಲಿಯೇ ಸಂಚರಿಸುವರು. ನೀನು ಕದಳಿಗೆ ಓರ್ವಳೆ ಮುನ್ಸಾಗಬಹುದು. ಹಾಗೆಯೇ ಆಗಲಿ ತಾಯಿ ಎಂದು ಒಪ್ಪಿಗೆ ನೀಡಿದಾಗ ನೀಲಾಂಬಿಕೆಗೆ ಸಮಾಧಾನ ಎನಿಸಿತು. ನಾಲ್ವರು ಜಂಗಮರನ್ನ ಜೊತೆಗೆ ಸಾಗಲಿಕ್ಕೆ ಅಣಿ ಮಾಡಿದಳು. ಬೆಳಗಿನ ಸ್ನಾನ ಪೂಜೆ ಪ್ರಸಾದಗಳನ್ನು ಮುಗಿಸಿ ಅಕ್ಕ ಮಹಾದೇವಿಯು ಸಿದ್ಧಳಾದಾಗ ಮಂಟಪದಲ್ಲಿ ಶರಣ ಬಳಗವು ಸಮಾವೇಶಗೊಂಡಿತು. ಆಕೆಯಲ್ಲಿ ಕದಳಿಗೆ ಹೋಗುವಂತಹ ಉತ್ಸಾಹದ ಪ್ರಮಾಣ ಬಹುವಾಗಿದ್ದರೂ ಅದರೊಟ್ಟಿಗೆಯೇ ನೋವು ಸಹ ಮನದಲ್ಲಿ ಸುಳಿಯದೇ ಇರಲಿಲ್ಲ. ಶರಣರ ಉತ್ತಮ ಸಂಘದಿಂದ, ಅವರ ವಾತ್ಸಲ್ಯದ ಪರಿಘದಿಂದ ದೂರವಾಗುತ್ತಿರುವುದು ಅಕ್ಕ ಮಹಾದೇವಿಯ ಹೃದಯವನ್ನ ಭಾರವಾಗಿ ಮಾಡಿದ್ದವು. ನೀಲಾಂಬಿಕೆ ನಾಗಲಾಂಬಿಕೆಯರು ತಮ್ಮೊಡನೆಯೇ ಆಕೆಯನ್ನ ಕರೆದುಕೊಂಡು ಮಂಟಪಕ್ಕೆ ಬಂದರು. ಬಸವಣ್ಣನವರು ಮೃದುವಾದ ದುಃಖ ಮಿಶ್ರಿತ ಕಂಠದಲ್ಲಿ ಅಂದಿನ ಪ್ರಸಂಗವನ್ನ ವಿವರಿಸಿ ಅಕ್ಕ ಮಹಾದೇವಿಯತ್ತ ತಿರುಗಿ ಹೇಳಿದರು. ಎನ್ನ ಭಕ್ತಿಯ ಶಕ್ತಿಯೂ ನೀನೆ, ಎನ್ನ ಯುಕ್ತಿಯ ಶಕ್ತಿಯೂ ನೀನೆ, ಎನ್ನ ಮುಕ್ತಿಯ ಶಕ್ತಿಯೂ ನೀನೆ, ಎನ್ನ ಮಹಾಗಣದ ನಿಲುವಿನ ಪ್ರತಿಭೆಯನ್ನ ಉಟ್ಟು ತೆಳುವೆಳಗಾದ ಸ್ವಯಂ ಜ್ಞಾನಿ ಮಹಾದೇವಿಯಕ್ಕನ ನಿಲವ ಮಡಿವಾಳರಿಂದ ಅರಿದು ಬದುಕಿದೆನಯ್ಯ ಪ್ರಭುವೇ. ಅಪ್ಪ, ತಮ್ಮ ಹೃದಯವು ಸದ್ಗುಣದ ನಿಕ್ಷೇಪ. ಈ ಲೋಕದಲ್ಲಿ ಮೂರು ಬಗೆಯ ತಂದೆಯರನ್ನ ಕಾಣಬಹುದು. ಒಬ್ಬನು ತಾನು ದುಡಿದುದೇ ತನಗೆ ಸಾಕಾಗದೆ ಅರ ಹೊಟ್ಟೆಗೆ ಉಂಡು ಅರೆ ಮೈಯನ್ನ ಮುಚ್ಚಿ ಮುಂದಿನವರೆಗೂ ಕೂಡ ಅದೇ ಗತಿ ಕಾಣಿಸಿ ಹೋಗುವನು. ಇನ್ನೊಬ್ಬನು ತಾನು ಸುಖಿಯಾಗಿ ಬದುಕಿ ಅರೆ ಕೋರೆಯಾಗದಂತೆ ನೆಮ್ಮದಿಯಲ್ಲಿದ್ದು, ಆದರೆ ತನ್ನ ಮುಂದಿನವರಿಗೆ ಮಾತ್ರ ಏನನ್ನೂ ಬಿಟ್ಟು ಹೋಗದವನು. ಇನ್ನೋರ್ವನು ಅತ್ಯಂತ ಪ್ರಾಮಾಣಿಕತೆ ನಿಷ್ಠೆಗಳಿಂದ ಸಂಪತ್ತನ್ನ ಗಳಿಸಿ ತಾನೂ ನೆಮ್ಮದಿಯಾಗಿದ್ದು ಹೋಗುವಾಗ ತನ್ನ ಮುಂದಿನವರೆಗೂ ಕೂಡ ಸಂಪದವನ್ನ ಉಳಿಸಿ ಹೋಗುವನು. ಇದನ್ನೇ ಅನ್ವಯಿಸಿ ಪ್ರಪಂಚವನ್ನ ಅಳೆದರೆ ಲೋಕದಲ್ಲಿ ಕೋಟಿ ಕೋಟಿ ಜನ ಯಾವ ಆದರ್ಶಗಳನ್ನ ಇರಿಸಿಕೊಳ್ಳದೆ ಮೌಲ್ಯವಿಹೀನರಾಗಿ ಆಧ್ಯಾತ್ಮಿಕ ದರಿದ್ರರಾಗಿ ಬಾಳು ಕಳೆವರು. ಇವರೇ ಭೋಗಿಗಳು. ಇನ್ನು ಕೆಲವರು ಆದರ್ಶ ಜೀವಿಗಳಾಗಿ ಉನ್ನತ ಸಿದ್ಧಿಯನ್ನ ಸಾಧಿಸಿ, ಆದರೆ ಆ ಸಿದ್ಧಿಯ ಮರ್ಮವನ್ನ ಅನ್ಯರಿಗೆ ಪ್ರಚುರಪಡಿಸದೆ ಶಬ್ದ ಮುಕ್ತತೆಯನ್ನೇ ಉತ್ತುಂಗ ಗುರಿಯೆಂದು ಭಾವಿಸಿ ಏಕಾಂತ ಜೀವಿಗಳಾಗಿ ಹೋಗುವ ಯೋಗಿಗಳು. ಆದರೆ ವ್ಯಷ್ಟಿಯ ಉತ್ಥಾನದೊಡನೆ ಸಮಷ್ಟಿಯ ಉದ್ಧಾರವನ್ನ ಕಣ್ಣೆದುರಿಗೆ ಇರಿಸಿಕೊಂಡು ತನ್ನ ನಂತರ ಅಪಾರ ಸಂದೇಶದ ಸಂಪತ್ತನ್ನ ಬಿಟ್ಟು ಹೋಗುವಂತಹ ನಿಮ್ಮಂತಹ ತ್ಯಾಗಿಗಳು ಕ್ವಚಿತು.
ಅಂದಾಗ ಅಪ್ಪ, ಇಂತಹ ಪೂಜ್ಯರು ಅಖಂಡ ಸ್ತ್ರೀ ಕುಲಕ್ಕೆ ಧಾರ್ಮಿಕ ಸಮಾನತೆಯನ್ನ ಇತ್ತಂತಹ ಕ್ರಾಂತಿಕಾರಿಗಳು. ನಿಮ್ಮ ತತ್ವದ ವೃಕ್ಷವನ್ನ ಆಧರಿಸಿಕೊಂಡು ಬೆಳೆದ ಈ ಲತೆಯನ್ನ ಹೊಗಳುವುದು ಸರಿಯೇ? ಅರಸಿ ಮರೆ ಹೊಕ್ಕಡೆ ಕಾಯುವ ಗುರುತಾವು. ದೇವರ ಸ್ವರೂಪವನ್ನ ಅರಿಯದೆ, ಅರಿತರೂ ಪೂಜಿಸಲು ಹಕ್ಕು ದೊರೆಯದೆ ಇದ್ದ ಬೃಹತ್ ಶೋಷಿತ ಜನಾಂಗಕ್ಕೆ ಬಯಲು ರೂಪದ ಪರವಸ್ತುವಿನ ಸಾಕಾರವಾಗಿ ಇಷ್ಟಲಿಂಗವೆಂಬ ಕುರುಹನ್ನ ಕೊಟ್ಟು ಮೇಲು ಕೀಳೆಂಬ ಭೇದವನ್ನ ತೊಡೆದ ಮಹಾನುಭಾವರು. ಪ್ರಗತಿಪರ ಧರ್ಮವನ್ನ ತೊಟ್ಟು ಉದ್ಧರಿಸಿದಂತಹ ತಾವು ಲಿಂಗಾಯತ ಧರ್ಮದ ಆದಿಗುರುವು, ಮಂತ್ರಪುರುಷ ಎಂಬುದನ್ನ ಮರೆಯಲಾದೀತೆ. ಶ್ರೀ ಸಾಮಾನ್ಯನ ಮಾತೃಭಾಷೆಯಲ್ಲೇ ದೇವನನ್ನ ಒಲಿಸುವಂತಹ ಭಾಷೆಯನ್ನಾಗಿ ಮಾಡಿ ವಚನಶಾಸ್ತ್ರವೆಂಬ ಧರ್ಮಶಾಸ್ತ್ರವನ್ನ ಕೊಟ್ಟಂತಹ ಮಹಾಗುರುವು ತಾವು. ಇಲ್ಲಿ ನೆರೆದಿರುವಂತಹ ನಾವುಗಳೆಲ್ಲ ಧರ್ಮದ ಗುರುಗಳು, ಧರ್ಮಕ್ಕೆ ಗುರುಗಳಲ್ಲ. ನಮ್ಮಂತಹ ಅಸಂಖ್ಯಾತರು ಹುಟ್ಟಬಹುದು, ಅಳಿಯಬಹುದು, ಆದರೆ ತಾವು ಶರಣ ಧರ್ಮದ ಹೃದಯ ಸ್ವರೂಪರು. ಇಂತಹವರು ನನ್ನನ್ನ ಮೇಲಕ್ಕೇರಿಸಿ ನುಡಿಯದಿರೀ ತಂದೆ. ಅಕ್ಕ ಮಹಾದೇವಿ ಬಸವಣ್ಣನವರಿಗೆ ಸಾಷ್ಟಾಂಗವೆರಗಿದಳು. ಅದೊಂದು ಹೃದಯ ಸ್ಪರ್ಶಿ ಸನ್ನಿವೇಶವಾಗಿತ್ತು. ಬಸವಣ್ಣನವರು ಹೇಳಿದರು, ಅಕ್ಕ, ರಕ್ತ ಸಂಬಂಧವನ್ನ ತೊರೆದೊಗೆಯುವುದು ಬಹಳ ಸುಲಭ, ಭಕ್ತಿ ಬಂಧನವನ್ನ ಹರಿಯುವುದು ಕಷ್ಟ. ಹೆತ್ತ ತಾಯಿ ತಂದೆಯರನ್ನ ನಾವು ಕಠೋರ ಹೃದಯಿಗಳಾಗಿ ತೊರೆಯುತ್ತೇವೆ, ಆದರೆ ಆಧ್ಯಾತ್ಮ ಜೀವಿಗಳನ್ನ ಹಾಗೆ ತೊರೆಯಲು ಅಳುಕುತ್ತೇವೆ. ಕಲ್ಯಾಣದ ಕಣ್ಮಣಿಯಾದ ಅನುಭವ ಮಂಟಪದ ಅಮರ ಜ್ಯೋತಿ ವೈರಾಗ್ಯವಾರಿಧಿ ಯಾದಂತಹ ನಿನ್ನನ್ನ ಅಗಲಲು ವ್ಯಥೆಯಾಗುತ್ತಿದೆ. ಆದರೇನಂತೆ, ಕೂಡುವಿಕೆಯಲ್ಲಿ ಅಷ್ಟೇ ಅಗಲುವಿಕೆ ಅನಿವಾರ್ಯವಾದ ಕಾರಣ ಚನ್ನಮಲ್ಲಿಕಾರ್ಜುನನ ಚನ್ನಸತಿಯಾಗೆಂದು ಹರಸುವೆನು ತಾಯಿ. ಭಾವುಕನಾದಂತಹ ಗಟ್ಟಿವಾಳಯ್ಯನು ಮುಂದೆ ಬಂದು ಹೇಳಿದ, ಅಕ್ಕ, ನೀನು ಅವ್ವ ನೀಲಮ್ಮನ ಮೋಹದ ಮಗಳಾಗಿ, ಅಪ್ಪ ಬಸವಣ್ಣನ ಸುಚಿತ್ತದ ಪುತ್ತಳಿಯಾಗಿ, ನಿಷ್ಕಳಂಕ ಪ್ರಭುದೇವರ ಸತ್ಯದ ಸೊಸೆಯಾಗಿ, ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿನಿಯಾಗಿ, ಶರಣರೆಲ್ಲರ ಅರಗಿಣಿಯಾಗಿ, ನನ್ನ ಸೋದರಿಯಾಗಿ ಕಂಗೊಳಿಸಿದೆ. ನೀನಿಲ್ಲದ ಈ ಅನುಭವ ಮಂಟಪವು ಕಳಾಹೀನವಾಗದೆ ಅಕ್ಕ. ಅಕ್ಕ ಮಹಾದೇವಿ ಎಲ್ಲರ ಪ್ರೇಮಕ್ಕೆ ಮೂಕಳಾದಳು. ವಿಶೇಷವಾದ ಒಂದು ಆಸನವನ್ನ ಇಟ್ಟು ರತ್ನಗಂಬಳಿಯನ್ನ ಅದರ ಮೇಲೆ ಹಾಸಿ ಅಕ್ಕ ಮಹಾದೇವಿಯನ್ನ ಕುಳ್ಳಿರಿಸಿದ್ದರು. ಶರಣು ಸಮರ್ಪಣೆ ಮುಗಿಯುತ್ತಿದ್ದಂತೆಯೇ ಶರಣ ಶರಣೆಯರು ಪುಷ್ಪವೃಷ್ಟಿಯನ್ನ ಧಾರೈಸಿದರು. ಮಂಗಳಾರತಿಯನ್ನ ಬೆಳಗುತ್ತಿದ್ದಂತೆಯೇ ಜಯಕಾರದ ಧ್ವನಿ ನಭಕ್ಕೆ ಮುಟ್ಟುವಂತೆ ಮೊಳಗಿ ಮಾರ್ತನಿಸಿತು.
ಮಾತು ಮೂಕಳಾದ ಅಕ್ಕ ಮಹಾದೇವಿ ಎದ್ದು ನಿಂತು ಬಸವಣ್ಣ, ಚನ್ನ ಬಸವಣ್ಣ, ಪ್ರಭುದೇವ, ನೀಲಾಂಬಿಕೆ ಆದಿಯಾಗಿ ಶರಣರೆಲ್ಲರಿಗೂ ವಂದನೆಗೈದು ನಿಲ್ಲುತ್ತಲೇ ಮಡಿವಾಳ ಮಾಚಿದೇವರು ಉತ್ಸುಕ ಚೇತನರಾಗಿ ನಡೆಮಡಿಯನ್ನ ತಂದರು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರು ಅನುಭವ ಮಂಟಪವನ್ನ ತೊರೆದು, ಕಲ್ಯಾಣವನ್ನ ತೊರೆದು ತಾವು ಕದಳಿಗೆ ಹೋಗುತ್ತಾ ಇರುವುದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲ ಶರಣರು ಕೂಡ ಎಷ್ಟು ಪ್ರೇಮದಿಂದ ಆಕೆಯನ್ನ ಕಂಡಿದ್ದರು, ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಆಕೆ ಅನುಭವ ಮಂಟಪದಲ್ಲಿ ಇದ್ದರು ಎಂಬ ವಿಷಯವನ್ನು ನಾವು ತಿಳಿದಿದ್ದೇವೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.